ಏನೋ ಮಾಡ್ತಿರ್ತೀರಿ ಸುತ್ತ.
ಇಲ್ಲ, ನೆಗೆಟಿವ್ ಪಾತ್ರ ಅಂತಲ್ಲ, ಬಟ್ ನಾನು ಹಾಗೆ ಮಾಡೋದ್ರಿಂದ ಕತೆಗೊಂದು ದೊಡ್ಡ ತಿರುವು ಸಿಗತ್ತೆ.
ಸರ್, ಅದಕ್ಕೆ ಏನು ಹೇಳ್ತಾರೆ? ಏನು ಪದ ಹೇಳಿದ್ರಲ್ಲ ನಿಮ್ಮ?
ದರ್ಬೇಸ್.
ದರ್ಬೇಸ್.
ನಾವು ಬೈಗಳ ಅಂತ ಮಾಡ್ಕೊಂಡಿದೀವಿ ನಾ, ದರ್ಬೇಶಿ ನನ್ ಮಗನೇ ಅಂತೆಲ್ಲ ಬೈತೀವಲ್ಲ, ಅದು ಆ ಇದರಿಂದ ಬಂದಿರೋದು. ದರ್ಬೇಸ್ ಅಂತಾರೆ ಅವ್ರನ್ನ. ಅವರು ಆಕ್ಚುಲಿ ಒಳ್ಳೇದಕ್ಕಾಗಿ ಆ ಧೂಪನ ಇದು ಮಾಡ್ತಾ ಅದ್ರ ಮೂಲಕ ಅವ್ರಿಗೆ ತಿರುಗ್ತಿರ್ತಾರೆ ಅವರು ಅವರು. ಸೊ ದರ್ಬೇಸಿ ತರ ತಿರುಗ್ತಿದ್ಯಾ ಅಂತಾರಲ್ವ, ಅದು ಅದು ಬೇಸಿಕಲಿ.
ಮೂಲ ಮೂಲ ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತದು. ದರ್ವೇಶ್, ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತೆ.
ಓ, ಅದು ಗೊತ್ತಿಲ್ಲ.
ಡಾರ್ವಿಶ್ ಆ, ಬಂದು ದರ್ಬೇಸ್ ಆಗಿ ಹೀಗೆ ನಮಗೆ ದರ್ವೇಸಿ ಅಂತೀವಲ್ಲ, ಆ ಥರ.
ಡಾರ್ವಿಶ್ ಇಸ್ ಯಾವ ಲ್ಯಾಂಗ್ವೇಜ್? ಲ್ಯಾಟಿನ್?
ಇಂಗ್ಲೀಷ್, ಇಂಗ್ಲೀಷಿಂದ, Latin English.
ಇಂಗ್ಲೀಷ್.
ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹಳ್ಳಿ ಸೊಗಡಲ್ಲಿ ಬೂಬಯ್ಯ ಅನ್ನೋ ತರ ಕ್ಯಾರೆಕ್ಟರ್.
ಹಾ, ಅದು ಹೆಸರು, ಆ ಪಾತ್ರದ ಹೆಸರು ಬೂಬಯ್ಯ. ಅವನ್ ಬೇಸಿಕಲಿ ದರ್ಬೇಸ್.
ಸಂಕಲನ ಒಂದು ಇದರಲ್ಲಿ ಚಾಲೆಂಜ್ ಆಗುವಂಥದ್ದೊಂದು ಆಸ್ಪೆಕ್ಟ್ ಇದ್ದಿರ್ಬೋದು. ಸಂಕಲನದ ಬಗ್ಗೆ ಏನು ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much ಬಂದಿದ್ದಕ್ಕೆ. ಆ, ಹೇಳಿದ್ರು ಸಂಕಲನ ಎಷ್ಟು ಇಂಪಾರ್ಟೆಂಟ್ ಅಂತ. Thank you sir. ಎಲ್ಲರೂ ಸುಮಾರು ಕಡೆ ಮರ್ತೋಗ್ಬಿಟ್ಟಿರ್ತಾರೆ, ಸಂಕಲನ ಎಲ್ಲೋ ಲಾಸ್ಟಲ್ಲಿ ಬಂದ್ಬಿಟ್ಟಿರುತ್ತೆ ಕೆಲವೊಂದು ಸತಿ. ಸೊ ಸಮ್ವೇರ್ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಅಂದರೆ ಸ್ಪೆಷಲಿ ಇವಾಗ ರೀಸೆಂಟಾಗೆ ಮಾಡಿದ ಒಂದಷ್ಟು ಹಿಂದಿನ ಸಿನಿಮಾಗಳಲ್ಲಿ ಸಂಕಲನ ಯಾಕೆ ಅಷ್ಟೊಂದು ಮುಖ್ಯ ಆಗ್ತಿದೆ ಅನ್ನೋದು ಈ ನಡುವೆ ಎಲ್ರಿಗೂ ಗೊತ್ತಾಗ್ತಿದೆ. ಅಂದರೆ ಎಷ್ಟು ಮುಖ್ಯ ಅಂತನ್ನೋದು, ಅಂದರೆ ಒಂದು ಎಲೆ ಎಲ್ಲೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದರೆ ಅದು ಎಡಿಟ್ರು ಫಾಲ್ಟು ಅಂತ ಅಂದ್ಬಿಡ್ತಾರೆ. ಸೊ ಇದ್ರ ಹಿಂದೆ ಧರಣಿ ಮಂಡಲ ಮಧ್ಯದೊಳಗೆ ಮಾಡಿದಾಗ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ತಾ ಹೋಗಿದ್ದೀರಾ ಅನ್ನೋ ಒಂದು ಕಾಂಪ್ಲಿಮೆಂಟ್ ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಅಂತ ಹೇಳ್ಬೋದು. Thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗಿರೀಶ್ಗಾಗಲಿ ಅಥವಾ ಶೈಲೇಶ್ ಅವ್ರಿಗೆ. ನಾವು ಯಾವಾಗಲೂ ಅನ್ಕೊಂತಿರ್ತೀವಿ, ಅಂದರೆ ಯಾರಾದರೂ ಬಂದು ನಾನು ಚಿತ್ರರಂಗಕ್ಕೆ ಬರಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಅಂತ, ಹೋಗಿ ನಾಟಕಕ್ಕೆ ಸೇರ್ಕೊ ಅಂತಾರೆ ಎಲ್ಲರೂ. ಸೊ ಸಮ್ವೇರ್ ನಾಟಕ ಮಾಡ್ತಾ ಮಾಡ್ತಾ ಅಲ್ಲಿಂದ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿ ಈ ಥರ ಹೊಸೊಬ್ರುಗಳಿಗೆ ಒಂದಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅಂತ ಈ ಸಿನಿಮಾ ಮಾಡಿರೋದ್ರಲ್ಲಿ, ಆಮೇಲೆ ಹಲವಾರು ಎಲ್ಲರೂ ನಾಟಕದಲ್ಲಿ ಕೆಲಸ ಮಾಡಿರುವಂಥವ್ರೇ ಈ ಚಿತ್ರದಲ್ಲಿ ಮಾಡಿರೋದು, ಅದೊಂದು ಖುಷಿಯಾದ ಇದು. ಸುಮ್ಮನೆ ಯಾರೋ ಬಂದರು ಇವ್ರದೊಂದು ಇದು ಅಂತ ಅಂದ್ಬಿಟ್ಟು ಆ ಥರದ್ದಿಲ್ಲ. ಸೊ ಎಲ್ಲರೂ ಈ ನಾಟಕದಲ್ಲಿ ಮಣ್ಣು ಹೊತ್ತಿರೋರೆ ಅಲ್ಲಿಂದ ಕೆಲಸ ಮಾಡಿಕೊಂಡು ಇವತ್ತಿಗೆ ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ರಿಗೂ ಒಂದು ಖುಷಿ ಇದೆ. ನನಗೂ ನಾನು ಒಬ್ಬ ಅಂದರೆ ಹಿಂದೆ ನಾಟಕದಿಂದ ಬಂದಿರೋನು ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ.
ಒಬ್ಬ ಸಂಕಲನಕಾರ ಅಂದರೆ ಇವಾಗ ಇವಾಗ ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ ವರ್ಕ್ ಏನಾಗಿದೆ ಅಂತ ಅನ್ನೋದು. ಆಮೇಲೆ ತುಂಬ ಕಾಂಪ್ಲಿಕೇಟ್ ಮಾಡುವಂಥ ಸಬ್ಜೆಕ್ಟ್ ಏನಾಗಿರಲ್ಲ. ನನಗೆ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣ ಗಿರೀಶು ತುಂಬ ಹಿಂಗೆ ಹಾಗೆ ಹೀಗೆ ಸುಮಾರು ಡಿಸ್ಕಷನ್ಸ್ಗಳಾಗೋದು. ಒಂದೇ ಉತ್ತರ ಕೊಟ್ಟಿದ್ದು. ಒಂದು ಎಕ್ಸಾಂಪಲ್ ಹೇಳ್ಬೋದು ಅಂತಂದರೆ, ಒಬ್ಬ ಒಂದು ಮೊಮ್ಮಗು, ಒಂದು ಅಜ್ಜಿ. ಇವಾಗ ಇರೋ ಮೊಮ್ಮಕ್ಕಳೆಲ್ಲ ಹೇಗೆ ಅಂದರೆ ಟಾಪ್ ಕ್ಲಾಸ್ ಎಲ್ಲ ಅವೆಂಜರ್ಸ್ ನೋಡ್ಕೊಂಡು ಬೆಳೆದ್ಬಿಟ್ಟಿರ್ತಾರೆ, ಅಜ್ಜಿಗೆ ಅರ್ಥ ಆಗಿರಲ್ಲ ಅಂತ ಅನ್ಸುತ್ತೆ. ಅವಾಗ ಅಜ್ಜಿ ಕೂಡ ಅರ್ಥ ಆಗಬೇಕಿದು, ಮೊಮ್ಮಗು ಕೂಡ ಅರ್ಥ ಆಗಬೇಕು. ಈ ಎರಡು ಏಜ್ ಗ್ರೂಪ್ ಇದೆಯಲ್ಲ, ಚಿಕ್ಕ ವಯಸ್ಸಿಂದ ವಯಸ್ಸಾದವ್ರಿಗೆ ಅಷ್ಟು ಜನಕ್ಕೂ ಗೊತ್ತಾಗ್ಬೇಕು ಈ ಕತೆ ಏನು ಅನ್ನೋದು. ಅಂದರೆ ಸುಮಾರು ಇವಾಗ ಟೈಮ್ ಲೂಪ್ ಆ ಥರದ್ದೆಲ್ಲ ಅಂತಂದಾಗ ಕೆಲವೊಬ್ರುಗಳಿಗೆ ಇದು ಹೇಗಾಗತ್ತೆ ಅದು ಹೇಗಾಗತ್ತೆ ಅನ್ನೋದು ಒಂದು ಪ್ರಶ್ನೆ ಆಬ್ವಿಯಸ್ಲಿ ಬಂದೇ ಬರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಅದೆಲ್ಲದಕ್ಕೂ ಒಂದು ಪ್ರಾಪರ್ ಆನ್ಸರ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಆಮೇಲೆ ಇಷ್ಟು ದಿನ ಆ, ನಾವು ನಮ್ಮ ಸಿನಿಮಾ ಅಂತ ಅಂದ್ಕೊಂಡು ಇದನ್ನು ಇಲ್ಲಿವರೆಗೂ ತೊಗೊಂಬಂದಿದ್ದೀವಿ. ಇನ್ನು ಮುಂದೆ ಇದು ನಿಮ್ಗಳ ಸಿನಿಮಾ, ನೀವು ಇದನ್ನು ಇಲ್ಲಿಂದ ಮುಂದೆ ತೊಗೊಂಡೋಗಿ ಒಂದು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much sir.
ಎಷ್ಟು ದಿನ editing ಮಾಡಿದ್ರಿ? ಎಷ್ಟು ದಿನ ಎಡಿಟಿಂಗ್ ಮಾಡಿದ್ರಿ?
Sir, ಇದು ಸುಮಾರು ವರ್ಷನ್ಸ್ಗಳಾಯಿತು ಸರ್. ಅಂದರೆ ಡಬ್ಬಿಂಗ್ಗೆ ಆದಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿ, ಮತ್ತೆ ಅದಕ್ಕೆ ಮ್ಯೂಸಿಕ್ ಮಾಡಿಸಿ, ಮತ್ತೆ ಅದಕ್ಕೆ ಅಂದರೆ ತುಂಬ ರಿಸರ್ಚ್ ಪ್ಯಾಟ್ರನ್ಗಳು ಸುಮಾರು ಆಗಿದೆ.
ಎಷ್ಟು ವರ್ಷ?
ಒಂದು ಒಂದು ಮೂರು ಮೂರುವರೆ ತಿಂಗಳ ಮೇಲೆ ಮಾಡಿದ್ದೀನಿ ನಾನು ಇದನ್ನ.
ಸ್ಟ್ರೈಟ್ ಅವೇ ನರೇಷನ್ ಇರುತ್ತಾ ಅಥವಾ ರಿವರ್ಸ್ ಜರ್ನಿ ಆ ಥರದ್ದು ಏನಾದ್ರು ಆಪ್ರೇಟ್ ಮಾಡುತ್ತಾ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಸರ್. ಅಂದರೆ ನಾನು ಅದೇ ಹೇಳಿದ್ನಲ್ಲ, ತುಂಬ ಕಾಂಪ್ಲಿಕೇಟ್ ಮಾಡುವಂಥದ್ದೇನಿಲ್ಲ, ತುಂಬ ನೀಟಾಗೆ ಕತೆ ಹೇಳ್ಕೊಂಡು ಹೋಗ್ತೀವಿ. ಹೀಗಾಗತ್ತೆ ಹೀಗಾಗತ್ತೆ ಅಂತಾನೆ. ತುಂಬ ಅದರಲ್ಲಿ ಕನ್ಫ್ಯೂಷನ್ ಸ್ಟೇಟ್ಸ್ ಅಂತ ಯಾವುದು ನಾವು ಏನು ಕ್ರಿಯೇಟ್ ಮಾಡಿಲ್ಲ ಅದನ್ನ.
ಫೈನಲ್ ಡ್ಯೂರೇಷನ್ ಏನು ಸಿಕ್ಕಿದೆ?
ಎರಡು ಅವರ್ ಹನ್ನೆರಡು ನಿಮಿಷ ಸರ್.
ಧನ್ಯವಾದಗಳು. ಚಿತ್ರದ ನಾಯಕಿ.